ಕೊಟ್ಟಾರಿ ಯುವ ವೇದಿಕೆಯ ಆಶ್ರಯದಲ್ಲಿ ಕೊಟ್ಟಾರಿ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೀಸನ್ ಐದರ ಕ್ರಿಕೆಟ್ ಪಂದ್ಯಾಟ ಎರಡು ದಿನಗಳ ಕಾಲ ನಗರದ ಉರ್ವ ಮೈದಾನದಲ್ಲಿ ನಡೆಯಿತು. ಈ ಪಂದ್ಯಾಟದಲ್ಲಿ ಒಟ್ಟು ಏಳು ತಂಡಗಳು ಭಾಗವಹಿಸಿದ್ವು. ಲೀಗ್ ಹಂತದಲ್ಲಿ ನಡೆದ ಪ್ರತಿ ತಂಡಕ್ಕೆ ಆರು ಪಂದ್ಯಾಟವಿತ್ತು. ಕ್ವಾರ್ಟರ್ ಫೈನಲ್, ಸೆಮಿಫೈನಲ್, ಫೈನಲ್ ಹಂತದಲ್ಲಿ ಪಂದ್ಯಾಟ ಕೂಡ ನಡೆದಿದೆ. ಸೆಮಿಫೈನಲ್ನಲ್ಲಿ ನಾಲ್ಕು ತಂಡಗಳು ಪ್ರವೇಶವನ್ನ ಪಡೆದು ಪಂದ್ಯಾವಳಿಯ ಫೈನಲ್ನಲ್ಲಿ ಕೊಟ್ಟಾರಿ ತತ್ವಮಸಿ ಹಾಗೂ ಕೊಟ್ಟಾರಿ ಮೈಟಿ ಬುಲ್ಸ್ ತಂಡಗಳು ಮುಖಾಮುಖಿಯಾಯಿತು. ಟಾಸ್ ಜಯಿಸಿದಂತಹ ಮೈಟಿ ಬುಲ್ಸ್ ತಂಡ ಫೀಲ್ಡಿಂಗ್ ಆಯ್ದುಕೊಂಡಿದೆ. ಮೈಟಿ ಬುಲ್ಸ್ ವಿರುದ್ಧ ತತ್ವಮಸಿ ತಂಡ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತೇಳು ರನ್ಗಳ ವಿಜಯದ ಗರಿಯನ್ನ ನೀಡಿತ್ತು. ಸರಳ ಗುರಿ ಬೆನ್ನಟ್ಟಿದಂತಹ ಮೈಟಿ ಬುಲ್ಸ್ ತಂಡ ಕೊನೆಯ ಓವರ್ನಲ್ಲಿ ಒಂದು ಬಾಲ್ ಇರುವಂತೆಯೇ ರೋಚಕ ಗೆಲುವನ್ನ ಸಾಧಿಸಿದೆ. ಕೊನೆಯ ಓವರ್ನಲ್ಲಿ ಬೌಂಡರಿ ಬಾರಿಸಿ ತಂಡವನ್ನ ಚಾಂಪಿಯನ್ ಪಟ್ಟಕ್ಕೇರಿಸಿದ ಕಿಶೋರ್ ಕೊಟ್ಟಾರಿ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಪಂದ್ಯಾಟದುದ್ದಕ್ಕೂ ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶಿಸಿದ ಸುಕೇಶ್ ಕೊಟ್ಟಾರಿ ಅವರಿಗೆ ಪಂದ್ಯಾಕೂಟದ ಶ್ರೇಷ್ಠ ಬ್ಯಾಟ್ಸ್ಮನ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಿಶಾಂತ್ ಬೆಸ್ಟ್ ಬೌಲರ್, ನಿಖಿತ್ ಕನ್ನೂರು ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದರು. ಹೊನಲು ಬೆಳಕಿನಲ್ಲಿ ರಣರೋಚಕವಾಗಿ ನಡೆದ ಫೈನಲ್ ಪಂದ್ಯಾಟದಲ್ಲಿ ಮೈಟಿ ಬುಲ್ಸ್ ತಂಡ ಕೊಟ್ಟಾರಿ ಪ್ರೀಮಿಯರ್ ಲೀಗ್ ಟ್ವೆಂಟಿ ಟ್ವೆಂಟಿ ಫೋರ್ನ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ.
Yes, uh, K P L twenty twenty-four, and uh, we are here with the prize distribution of uh, K P L twenty twenty-four, and uh, we are just in the second we are going to complete this uh, program, and uh, that match has been won by the team of uh, Kottari Mighty Bulls. Give a round of applause for the team uh, for uh, champions of the champions, that is uh, Kottari Mighty Bulls uh, team. Thank you. ಸರ್ವ ಗಣ್ಯಾದಿ ಗಣ್ಯಾದಿಗಳಿಗೆ ಪ್ರಥಮ ಸ್ಥಾನವನ್ನು ನೀಡಿ ಗೌರವಿಸುವ ಕೇಳಿಕೊಳ್ತಿದ್ದೆ ನೋಡಿ. ಜೋರಾದ ಚಪ್ಪಾಳೆ ಬರಲಿ ಒಂದೊಮ್ಮೆ ಬನ್ನಿ. ಸರ್ವ ಪ್ರೇಕ್ಷಕರು ಹಾಗೂ ಆಟಗಾರರಿಂದ ಒಂದೊಮ್ಮೆ ಜೋರಾದ ಚಪ್ಪಾಳೆ ಕೊಟ್ಟಾರಿ ಮೈಟಿ ಬುಲ್ಸ್ ಸರ್ವ ಆಟಗಾರರಿಗೂ ಹಾಗೂ ಮಾಲಕರಿಗೆ. ಹಲ್ ಹಲ್ ಎಸ್, ಧನ್ಯವಾದ ಗಣ್ಯಾದಿ ಗಣ್ಯಾದಿಗಳಿಗೆ. ಆಗಮಿಸಿದ್ದಕ್ಕೆ ಸರ್ವ ಗಣ್ಯಾದಿ ಗಣ್ಯಾದಿಗಳಿಗೆ ಧನ್ಯವಾದ ಅನುಭವಿಸುತ್ತಾ, ಆಡಿದಂತಹ ಎಲ್ಲ ತಂಡಗಳಿಗೂ ಕೂಡ ಧನ್ಯವಾದ ಅನುಭವಿಸುತ್ತಾ, ಸರ್ವ ಆಟಗಾರರಿಗೂ ಕೂಡ ಧನ್ಯವಾದ ಅನುಭವಿಸುತ್ತಿದ್ದೇನೆ ನೋಡಿ.
ಸಾಯಿ ಪ್ರಸಾದ್ ಶೆಟ್ಟಿ ಅವರು ನಮಗೆ ಹೊನಲು ಬೆಳಕಿನ ಒಂಜಿ ಪಂದದನ್ನು ಸಹಕರಿಸಿದರು.
ಎಸ್, ಈ ಪಂದ್ಯಕೂಟಕ್ಕೆ ಹೊನ್ನಳು ಬೆಳಕಿನ ಸಹಕರಿಸಿದಂತಹ ಸಾಯಿ ಪ್ರಸಾದ್ ಶೆಟ್ಟಿ ದಯವಿಟ್ಟು ಬನ್ನಿ ವೇದಿಕೆಯ ಮೇಲೆ ಬರಬೇಕು ಕೇಳಿಕೊಳ್ಳುತ್ತಿದ್ದೇನೆ. ಇವರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ ಸಾಯಿ ಪ್ರಸಾದ್ ಶೆಟ್ಟಿ ಇವರಿಗೆ, because ಅವರು ನೀಡಿದಂತ ಒಂದು ಸಾಮರ್ಥ್ಯದ ನೋಡಿ ಹೊನ್ನಲು ಬೆಳಕಿನನ್ನು ಅವಕಾಶ ಮಾಡಿಕೊಟ್ಟು ಅದನ್ನು ತಮಗೆ ತಂಡಕ್ಕೆ ಕೊಟ್ಟಾರಿ ಪ್ರೀಮಿಯರ್ ಲೀಗ್ ಒಂದು ಪಂದ್ಯಕೂಟಕ್ಕೆ ನೀಡಿದಂತಹ ಸಾಯಿ ಪ್ರಸಾದ್ ಶೆಟ್ಟಿ ದಯವಿಟ್ಟು ಬನ್ನಿ ಸರ್, ವೇದಿಕೆ ಮೇಲೆ ಬರಬೇಕು ಕೇಳಿಕೊಳ್ಳುತ್ತಿದ್ದೇನೆ.
ಎಸ್, ಆಗಮಿಸಿದ ಸರ್ವ ಗಣ್ಯಾತಿ ಗಣ್ಯ ಧನ್ಯವಾದವನ್ನು ಬಯಸುತ್ತಾ. ಎಸ್, ಧನ್ಯವಾದ. ಅದೊಂದು ಮಾತು ಹೇಳಿದೆ ನೋಡಿ, ಪ್ರತಿ ಒಂದು ಸೋಲು ಸಾಧನೆ, ಪ್ರತಿ ಒಂದು ಸೋಲು ಸೋತೆನೆಂದು ಕುಗ್ಗಬೇಡ, ಸೋಲು ಸಮಯವನ್ನಂದು ಅರಿತು ಆಡದ ಸಮಯ ಸಮಯ ಸಂದರ್ಭ ಎಲ್ಲವನ್ನು ಅರಿತು ಆಡಿದರೆ ನೋಡಿ. ಆದರೆ ಇಂದಿನ ದಿವಸ ಸೋಲು, ನಾಳೆ ಗೆಲುವು, ಇದು ಎರಡು ಕೂಡ ಖಚಿತ ನೋಡಿ. ಜೋರಾದ ಚಪ್ಪಾಳೆ ಬರಲಿ ಕೊಟ್ಟಾರಿ ತತ್ವಮಸಿ ತಂಡದ ಸರ್ವ ಆಟಗಾರರಿಗೆ ಒಂದು ಬರಲಿ. ದ್ವಿತೀಯ ಸ್ಥಾನ ಅಲಂಕರಿಸಿದ ಕೊಟ್ಟಾರಿ ತತ್ವಮಸಿ ತಂಡದ ಸರ್ವ ಆಟಗಾರರಿಗೆ ಒಂದೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಧನ್ಯವಾದ. Yes, give a round of applause for the team of ಕೊಟ್ಟಾರಿ Tattvamasi cricketers ತಂಡದ ಸರ್ವ ಆಟಗಾರರಿಗೆ. ಎಸ್, ಧನ್ಯವಾದ ನೀಡಿದಂತ ಗ- ಬಹುಮಾನ ನೀಡಿದಂತ ಗಣ್ಯಾದಿ ಗಣ್ಯತಿಗಳಿಗೆ ಹಾಗೂ ಪಂದ್ಯಕೂಟದ ಅನುಭವದ ಆಡವ ಆಟವನ್ನು ಆಡಿದಂತ ಸರ್ವ ಆಟಗಾರರಿಗೂ ಕೂಡ ಧನ್ಯವಾದವನ್ನು ಬಯಸುತ್ತಾ.